ದಿಗಂತ್ ನಾಪತ್ತೆಗೆ ಸಂಬಂಧಿಸಿದಂತೆ ಆತನನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಮತ್ತು ಗೃಹ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ದಿಗಂತ್ನನ್ನ ಪತ್ತೆ ಹಚ್ಚುವ ಕಾರ್ಯ ಕಳೆದ ಹನ್ನೊಂದು ದಿನಗಳಿಂದ ತನಿಖೆಯಾಗಿ ಮಾತ್ರ ಉಳಿದಿದ್ದು ಆತನನ್ನ ಪತ್ತೆ ಹಚ್ಚಿಲ್ಲ. ಆತನನ್ನ ಬಹು ಬೇಗನೆ ಪತ್ತೆ ಹಚ್ಚಲು ಆಗ್ರಹಿಸಿ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯತೆಯನ್ನ ಪ್ರಶ್ನಿಸಲು ಹಿಂದೂ ಹಿತರಕ್ಷಣಾ ವೇದಿಕೆ ಬಂಟ್ವಾಳ ಮಾರ್ಚ್ ಹತ್ತರಂದು ಬೃಹತ್ ಪ್ರತಿಭಟನಾ ಸಭೆ ಮತ್ತು ಧರಣಿಯನ್ನ ಫರಂಗಿಪೇಟೆಯ ಒಪಿ ಪೊಲೀಸ್ ಠಾಣಾ ಬಳಿ ನಡೆಸಲಿದ್ದೇವೆ ಎಂದು ವಿಶ್ವ ಹಿಂದೂ ಪರಿಷತ್ ಬಂಟ್ವಾಳ ಪ್ರಖಂಡದ ಅಧ್ಯಕ್ಷರಾದ ಪ್ರಸಾದ್ ಕುಮಾರ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪೊಲೀಸ್ ಇಲಾಖೆಗೆ ನಾಪತ್ತೆಗೆ ಸಂಬಂಧಿಸಿ ದೂರನ್ನ ನೀಡಿದ್ರೆ ನಲವತ್ತ ಎಂಟು ಗಂಟೆಗಳ ಕಾಲ ಅವರು ಯಾವುದೇ ತನಿಖೆ ಮಾಡದೆ ತಟಸ್ಥರಾಗಿದ್ರು. ಇದರಿಂದ ಪೊಲೀಸ್ ಅಧಿಕಾರಿ ಮತ್ತು ಇಲಾಖೆಯ ಬೇಜವಾಬ್ದಾರಿತನವನ್ನ ಎದ್ದು ಕಾಣಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಂಟ್ವಾಳ ಪ್ರಖಂಡದ ಅಧ್ಯಕ್ಷರಾದ ಪ್ರಸಾದ್ ಕುಮಾರ್, ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಪ್ರಮುಖರಾದ ಕಿಶೋರ್ ಕುಮಾರ್, ಸಂತೋಷ್ ಕುಮಾರ್, ಸ್ಥಳೀಯ ಆಂಜನೇಯ ದೇವಾಲಯ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಈಗಾಗಲೇ ನಾವು ಮಾಡಿರುವಂಥ ಕೆಲವು ಹೋರಾಟಗಳಿಗೆ ಹೋರಾಟಗಳ ಹಿನ್ನೆಲೆಯಲ್ಲಿ ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಿದ್ದೇವೆ ನಾವು. ಅದರಲ್ಲಿ ಕೂಡ ನಮಗೆ ಒಂದು ಎಲ್ಲರೂ ಆಗ್ರಹ ಪಡಿಸುವಂಥ ಕೆಲಸ ಮಾಡಿದ್ದೇವೆ. ಆಗ್ರಹಗಳು ಅವರಿಗೆ ಎಲ್ಲರಿಗೆ ಬಂದಿದೆ ಅಂದರೆ ಅವರು ನಿಷ್ಕ್ರಿಯತೆಯಿಂದ ಇವತ್ತು ಸಕ್ರಿಯತೆಯ ತನಿಖೆಯವರೆಗೆ ಬಂದಿದ್ದಾರೆ. ಆದರೆ ನಮಗೆ ರಿಸಲ್ಟ್ ಬಾರದಿರುವುದರಿಂದ ಮುಂದಿನ ಹೋರಾಟ ಒಂದು ರೀತಿ ಪ್ರತಿಭಟನಾತ್ಮಕವಾಗಿರ್ತಕ್ಕಂಥ ಒಂದು ಧರಣಿ ಸತ್ಯಾಗ್ರಹದ ರೀತಿಯಲ್ಲಿ ಪರಂಗಿಪೇಟೆಯಲ್ಲಿ ಸೋಮವಾರ ಬೆಳಿಗ್ಗೆ, ನಾಡು ಹತ್ತನೇ ತಾರೀಕು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಎರಡು ಕಡೆಯಿಂದ, ಒಂದು ಕಡೆಗೋಳಿ ಪೊಳಲಿ ದ್ವಾರ ಇದೆ, ಇನ್ನೊಂದು ಅರ್ಕಳ ಅರ್ಕುಳ ಹತ್ರ ದ್ವಾರ ಇದೆ. ಆ ಎರಡು ಕಡೆಗಳಲ್ಲಿ ಹತ್ತತ್ತು ಗ್ರಾಮ ಹದಿನೈದು ಗ್ರಾಮದವರು ಜನಗಳು ಸೇರಿಕೊಂಡು ಪರಂಗಿಪೇಟೆಗೆ ಬರ್ತಾರೆ. ಪರಂಗಿಪೇಟೆಯಲ್ಲಿ ಶಾಂತಿಯುತವಾಗಿರ್ತಕ್ಕಂಥ ಧರಣಿ ಸತ್ಯಾಗ್ರಹವನ್ನು ಮಾಡುವುದು ಯೋಜನೆ ಮಾಡಲಾಗಿದೆ. ಹೇಗೆ ಸುಮಾರು ಒಂದು ಈಗಿನ ಯೋಜನೆ ಪ್ರಕಾರ ಎಲ್ಲ ಗ್ರಾಮಗಳಲ್ಲಿ ಆ ಈ ಆಗ್ರಹದ ಮಟ್ಟ ಎಷ್ಟಿದೆ ಅಂದರೆ ಸುಮಾರು ಐದು ಸಾವಿರದವರೆಗೆ ಜನಸಂಖ್ಯೆ ಸೇರ್ಬೋದು, ಪ್ರತಿಭಟನೆ ಸೇರ್ಬೋದು ಅನ್ನುವಂಥ ನಮಗೆ ನಿರೀಕ್ಷೆ ಇದೆ. ತನಿಖೆಯಲ್ಲಿ ಸಹ ಅನುಮಾನ ಬರಲಿಕ್ಕೆ ಕಾರಣ ಏನು ಅಂದರೆ, ಮೊತ್ತ ಮೊದಲನೇದು, ಮೊದಲ ದಿನ ನಾವು ಅವರಿಗೆ ಮಾಹಿತಿ ಕೊಟ್ಟಾಗ ಅವರು ಇದನ್ನು ಸಾಮಾನ್ಯ ಮಾಮೂಲಿ ನಾಪತ್ತೆ ಪ್ರಕರಣ ಅನ್ನುವಂಥ ಕಾರಣಕ್ಕೋಸ್ಕರ ಸಡಿಲ ಮಾಡಿದರು. ಎರಡನೇದೇನೆಂದರೆ, ಅದಾದ ನಂತರವೂ ಕೂಡ ಮೊಬೈಲನ್ನು ಅವ ಆತ ಹುಡುಗನ ಮೊಬೈಲ್ ಸಿಕ್ತು, ಆ ಸಿಕ್ತ ಮೊಬೈಲನ್ನು ಕೊಂಡೋಗಿದ್ರು. ಅದರಲ್ಲಿ ಲಾಕ್ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಮರುದಿವಸ ಬಂದು ಹೇಳ್ತಾರೆ. ಅಂದರೆ ಸುಮಾರು ನಲವತ್ತೆಂಟು ಗಂಟೆಯವರೆಗೂ ಕೂಡ ಅವರ ನಿಷ್ಕ್ರಿಯತೆ ನಮಗೆ ಕಂಡು ಬಂದಿದೆ. ಎರಡನೇದು, ಈ ಥರದ್ದೆಲ್ಲ ಮಾಮೂಲಿ ಆಗಿಬಿಟ್ಟಿದೆ ಅಥವಾ ಅಲ್ಲಿ ಯಾರೋ ಅಕಸ್ಮಾತ್ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅವನು ಬಂದ ನೋಡೋಣ ಅಂತ ಹೇಳುವಂಥ ನಿಷ್ಕ್ರಿಯತೆ ಖಂಡಿತ ಅಲ್ಲ. ಇದು ನಮಗೆ ಮೇಜರ್ ಸಂಶಯ ಬರಲಿಕ್ಕೆ ಶುರುವಾಯಿತು. ಎರಡನೇದು, ಆ ಭಾಗದಲ್ಲಿರುವಂಥ ನಾವು ಈಗಾಗಲೇ ನಾನು ಉಲ್ಲೇಖ ಮಾಡಿದೆ ಪತ್ರಿಕಾಗೋಷ್ಠಿಯೊಳಗಡೆ ಏನಂತ ಹೇಳಿದರೆ, ಅಲ್ಲಿ ಗ್ರಾಮ.